ಒಂದು ನೋಟಿನ ಕಂತೆ ಮತ್ತೊಂದು ಖಾಲಿ ಪುಸ್ತಕ, ಎರಡು ಮಾತಾಡ್ತಿತ್ತು. ನೋಟಿನ ಕಂತೆ ಹೇಳಿತು, ನೋಡಪ್ಪ, ನನಗೆ ಈ ಲೋಕದಲ್ಲಿ ತುಂಬಾ ವ್ಯಾಲ್ಯೂ ಇದೆ, ನನ್ನನ್ನು ಎಲ್ಲರೂ ಹಿಡಿಲಿಕ್ಕೆ ಆಸೆ ಪಡ್ತಾರೆ, ಇಷ್ಟಪಡ್ತಾರೆ. ನನ್ನ ನಾನು ನಾನು ಎಲ್ಲರಿಗೂ ಇಷ್ಟಪಡ್ತೇನೆ, ನಾನು ಎಲ್ಲರಿಗೂ ಬೇಕು, ನಾನಿಲ್ಲ ಈ ಪ್ರಪಂಚದಲ್ಲಿ ಯಾರಿಗೂ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ. ನೀನು ವ್ಯರ್ಥ, ನಿನ್ನ ಜೀವನ ವ್ಯರ್ಥ, ನಿನಗೆ ಯಾರೂ ವ್ಯಾಲ್ಯೂ ಕೊಡಲ್ಲ, ಯಾಕಂದ್ರೆ ನೀನು ಬರಿದು, ನೀನು ಖಾಲಿ ಅಂತ. ಪುಸ್ತಕ ಮೌನವಾಗಿತ್ತು. ಕೆಲವು ದಿವಸಗಳಾದ್ಮೇಲೆ ಆ ಪುಸ್ತಕವನ್ನು ಒಬ್ಬ ಕವಿ ಖರೀದಿಸಿದ. ಕವಿ ಖರೀದಿಸಿ ಅದರಲ್ಲಿ ಕವನಗಳನ್ನು ಬರೆದ, ತನ್ನ ಜ್ಞಾನ ಬಂದಂತ ಜ್ಞಾನವನ್ನು ಬರೆದ. ಬರೆದು ಫುಲ್ ಮಾಡಿ ಎಕ್ಸಿಬಿಷನ್ ಕೊಂಡೋದ. ಅಲ್ಲಿ ವಾಚನಾಲಯದಲ್ಲಿ ಅದನ್ನು ಅನೇಕರು ಇಷ್ಟಪಟ್ಟರು. ಅನೇಕರು ಇಷ್ಟಪಟ್ಟು ಅದನ್ನು ಸಾವಿರಗಟ್ಟಲೆ ಮುದ್ರಣ ಮಾಡಿದರು. ಮುದ್ರಣ ಮಾಡಿ ತುಂಬಾ ಜನ ಖರೀದಿಸಿದರು, ಲಕ್ಷಗಟ್ಟಲೆ ಹಣ ಕೊಟ್ಟು ಖರೀದಿಸಿದ್ರು. ಆಗ ಮತ್ತೊಮ್ಮೆ ಅದೇ ನೋಟಿನ ಕಂತೆ ಮತ್ತು ಆ ಪುಸ್ತಕ ಭೇಟಿಯಾಯಿತು. ಆಗ ಆ ನೋಟಿನ ಕಂತೆ ಭಾರಿ ಆಶ್ಚರ್ಯವಾಯ್ತು ಅದಕ್ಕೆ. ನೀನು ಯಾಕೆ ಇಲ್ಲಿ, ಹೇಗೆ ಅಂತ ಕೇಳಿತು. ಆಗ ಪುಸ್ತಕ ಹೇಳಿತು, ನೋಡಯ್ಯ, ಈಗ ನಾನು ದೊಡ್ಡ ವ್ಯಕ್ತಿ, ನನ್ನನ್ನು ಎಲ್ಲರೂ ಇಷ್ಟಪಡ್ತಾರೆ, ನನ್ನನ್ನು ಜನ ನೋಡ್ತಾರೆ, ನನ್ನನ್ನು ಇಷ್ಟಪಡ್ತಾರೆ, ನನ್ನನ್ನು ಆಲಿಸ್ತಾರೆ. ನನ್ನನ್ನು ನೋಡಿದಂತ ಜನ ನಿನ್ನನ್ನು ಕೊಟ್ಟು ನಿನ್ನನ್ನು ಕೊಟ್ಟು ಖರೀದಿಸುವಂತ ಒಂದು ಮಟ್ಟಕ್ಕೆ ನಾನು ಬಂದಿದ್ದೇನೆ. ಈಗ ನಿನಗೆ ಏನು ವ್ಯಾಲ್ಯೂ ಇಲ್ಲ, ನನ್ನ ಎದುರು ನಿನಗೆ ವ್ಯಾಲ್ಯೂವೇ ಇಲ್ಲ ಅಂತ ಹೇಳಿದ. ನೋಡಿ ಸ್ನೇಹಿತರೆ, ಆ ಪುಸ್ತಕದಂತೆ ನಾವು ತಾಳ್ಮೆ ವಹಿಸಿ ತಾಳ್ಮೆಯಿಂದ ಜೀವಿಸಿದರೆ ಆ ಪುಸ್ತಕದ ತರ ನಮಗೆ ಎಲ್ಲರಿಗಿಂತಲೂ ಮೇಲಿನ ಸ್ಥಾನ ಸಿಗ್ಬೋದು, ಸಿಗುತ್ತೆ. ನಮಗೆ ತಾಳ್ಮೆ ಬೇಕಷ್ಟೇ. ನಾವು ಪ್ರಾರ್ಥನೆ, ಧ್ಯಾನ ಇವುಗಳಲ್ಲಿ ತೊಡಗಬೇಕು. ಯಾಕಂದರೆ ಬರೆಯುವವರು ಒಬ್ಬ ಕವಿ, ಅವರೇ ದೇವರು. ನಮ್ಮನ್ನು ಸೃಷ್ಟಿಸಿದಂತಹ ಕವಿ ನಮ್ಮಲ್ಲಿ ಬರೆದ ಬರಹ ಅಷ್ಟು ವ್ಯಾಲ್ಯೂ ಉಳ್ಳದಾಗಿದೆ. ಆ ವ್ಯಾಲ್ಯೂವನ್ನು ನೋಡಿ ಜನ ಮುಗಿಬಿದ್ದು ನಮಗೆ ವ್ಯಾಲ್ಯೂ ಕೊಡ್ತಾರೆ. ಆದ್ರೆ ಆ ಕವಿ ಬರೆಯೋ ತನಕ ನಾವು ವೇಟ್ ಮಾಡಬೇಕು, ನಾವು ತಾಳ್ಮೆ ವಹಿಸ್ಬೇಕಷ್ಟೇ. ತಾಳ್ಮೆ ವಹಿಸಿದರೆ ನಮ್ಮ ಜೀವನ ದೊಡ್ಡದಾದ ಒಂದು ಲಕ್, ನಮ್ಮ ಜೀವನ ದೊಡ್ಡದಾದ ಅದೃಷ್ಟ, ದೊಡ್ಡದಾದಂತ ಒಂದು ಬೆಲೆ.